ನಾವು ಇವತ್ತು ಸ್ವತಂತ್ರವಾಗಿ ಯಾವುದೇ ಒಂದು ಯೋಜನೆಯನ್ನು ತರಬೇಕಾದ್ರೆ ಹಿಂದೆ ಮುಂದೆ ನೋಡ್ಬೇಕಾಗಿದೆ. ಇವತ್ತು ನಮ್ಮ ಹತ್ರ ಟ್ಯಾಕ್ಸ್ ಹಾಕಂಗಿಲ್ಲ, ನಾವು ಟ್ಯಾಕ್ಸ್ ಎಲ್ಲನೂ ಹಾಕುವಂತ ಪವರ್ ಎಲ್ಲನೂ ಕೇಂದ್ರ ಸರ್ಕಾರಕ್ಕೆ ಕೊಟ್ಕೊಡ್ತಿದ್ವಿ. ನಾವು
ಉಪಾಧ್ಯಕ್ಷರೇ,
ಆಯ್ತಾಯ್ತು ಸರ್,
ನೋಡಿ ಎಲ್ಲ ಎದ್ರಿ ಇವರು.
ಬಜೆಟ್ ಬಗ್ಗೆ ಮಾತಾಡ್ತಿದಾರಾ?
ಸಬ್ಜೆಕ್ಟ್ ಅಲ್ಲ, ಅದೆಲ್ಲ ಸಬ್ಜೆಕ್ಟ್ ಬಗ್ಗೆ ಎಲ್ಲ
ಅಲ್ಲ, ಬಜೆಟ್ ಬಗ್ಗೆ ಮಾತಾಡ್ತಿದಾರ.
ಅಧ್ಯಕ್ಷರೇ, ಅವ್ರು ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬಜೆಟ್ ಬಗ್ಗೆ
ಮಾತಾಡ್ತಾರ ಅವರು. ಆಯ್ತು ಬಿಡ್ರಿ, ಅವ್ರ ಬಜೆಟ್ ಬಗ್ಗೆ
ಸಾಕು, ಬಗ್ಗೆ
ಅವ್ರಿಗೆ
ಮಾತಾಡ್ತಾರೆ,
ಮಾತಾಡಿ.
ಮಾತಾಡ್ಬಿಡ್ರಿ.
ಕುತ್ಕೊಳ್ಳಿ
ರೇ, ಹಣಕಾಸಿನ ಬಗ್ಗೆ
ಮಾತಾಡ್ದು ಮಾತಾಡ್ಲಿ,
ಕುತ್ಕೊಳ್ರಿ, 10 ನಿಮಿಷ ಮಾತಾಡ್ತಾರೆ, ಕುತ್ಕೊಳ್ರಿ.
ನಿಮ್ಗೆ ಅರ್ಥ ಆದ್ರೆ ಮಾತಾಡ್ರಿ, ಇದು ಒಳ್ಳೆ
ಏನೇನೋ ಮಾತಾಡ್ತಾರಲ್ಲ,
ಈಗ ಕನ್ಕ್ಲೂಡ್ ಮಾಡ್ತಾರ ಅವರು,
ಆತಪ್ಪ.
ಸುಮ್ಮನೆ ಮಾತಾಡ್ದಂಗೆ ಚಟಕ್
ಕನ್ಕ್ಲೂಡ್ ಮಾಡ್ತಾರೆ, ತಾವು ಕೂತ್ಕೊಳ್ಳಿ, ತಾವು ಕೂತ್ಕೊಳ್ರಿ.
ಬರೀ
ಮಾತಾಡ್ದಂಗೆ
ರೇ ಆಯ್ತು ಬಿಡ್ರಿ, ನಾನು ಮಾತಾಡಲ್ಲ.
ಅಲ್ಲ, ನೀವು ಕುತ್ಕೊಳ್ರಿ ಸರ್,
ನಿಮ್ಗೆ ಅಷ್ಟೊಂದು ಹೊಟ್ಟೆ ಉರಿ ಇದ್ರೆ ಬಿಡ್ರಿ, ನಾನು ಮಾತಾಡಲ್ಲ ಬಿಡ್ರಿ, ಹೋಗ್ರಿ ಮಾಡ್ಕೊಳ್ರಿ.
ಓ ಹೊಟ್ಟೆ ನೀವು ಏನ್ ಮಾತಾಡ್ಬೇಕೋ ಅಷ್ಟೇ ಮಾತಾಡಿ.
ಏನ್ರಿ ನೀವು ಮಾತಾಡೋದು? ತಂದೆ ಎದ್ದದ್ದು ನೀವು ಗೌರವ ಇಲ್ಲ ನಿಮ್ಗೆ.
ಅಲ್ಲ, ಅವ್ರಿಗೆ ಮಾತಾಡಕ್ಕೆ ಬಿಡ್ಲಿಲ್ಲಪ್ಪ ನೀವು.
ನಿಮ್ಗೆ ಮುಖ್ಯಮಂತ್ರಿ ಆಗಿದ್ದಾರೆ, ಗೌರವ ಇದ್ರೆ ಈಗ ಮಾತಾಡಲ್ಲ ನೀವು ತಂದೆ ಎದ್ದದ್ದು.
ಅಲ್ಲ ಅಲ್ಲ, ನೀವೆಲ್ಲರೂ ಹಿಂಗ್ ಮಾತಾಡಿದ್ರೆ ಅವ್ರು ಮಾತಾಡಕ್ ಅವ್ರ ಹಕ್ಕನ್ನು ನೀವು ಇದು
ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿಲ್ಲ ನಿಮ್ಗೆ, ನಾಚಿಕೆ ಆಗ್ಬೇಕು
ಹಕ್ಕು
ಮಾಡ್ತಾರೆ.
ನಿಮ್ಗೆ
ಏನೇನೋ ಮಾತಾಡ್ಲಿಕ್ಕಾಗತ್ತಾ?
ಮಾತಾಡ್ಲಿ, ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಏನ್
ಹಕ್ಕು ಮಾತಾಡಿ
ಅಲ್ರಿ, ಅವರು ಸಬ್ಜೆಕ್ಟ್ ಬಿಟ್ಟು ಮಾತಾಡಿಲ್ಲ,
ಎದ್ದೆದ್ದು ಎಳ ಮಕ್ಕಳು ನಿಂತ್ಕೊಂಡಂಗೆ ನಿಂತ್ಕೊತಿರಲ್ರಿ,
ಸಬ್ಜೆಕ್ಟ್.
ನೀವು ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಎಳೆ ಮಕ್ಕಳು ಕೈ ತೋರ್ಸಕ್ ನೀವು.
ನೀವು ಎಲ್ಲರೂ ಎದ್ದು ನಿಂತು ಬಿಡ್ತೀರಿ, ಅವ್ರು ಏನ್ ಮಾತಾಡ್ಬೇಕು?
ಅವ್ರು ಯಾಕೆ ಎದ್ದು ಡಿಸ್ಟರ್ಬ್ ಮಾಡ್ತಾರೆ?
ಏಯ್, ನಿಮ್ ವಿಜಯೇಂದ್ರ ಯಾದ್ರ ಮೇಲೆ ಮಾತಾಡೋದು ನೆನೆ ದಿವಸ?
ಶಿವಲಿಂಗೇಗೌಡ,
ಗೌಡ್ರೆ, ಗೌಡ್ರೆ, ಇಲ್ಲಿ ಮುಖ್ಯಮಂತ್ರಿಗಳು ನಿಂತಾರ.
ಶಿವಲಿಂಗೇಗೌಡ. ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದವರಿಗೆ ಅವ್ರು ಮಾತನಾಡಿದ್ದಾರೆ.
ಹೌದು
ಏನಾರ ಹೇಳ್ಬೇಕಾದ್ರೆ ಆಮೇಲೆ ಹೇಳಿ. ಮಧ್ಯ ಮಧ್ಯೆ ನೀವು ಮಂತ್ರಿ ಆಗಿದ್ದವರು ಅಶ್ವಥ್ ನಾರಾಯಣ ಅವರು, ಸೀನಿಯರ್ ಮಿನಿಸ್ಟ್ರು, ಸೀನಿಯರ್ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ರಿ ನೀವು. ಮಧ್ಯ ಮಧ್ಯೆ ಎದ್ದು ಡಿಸ್ಟರ್ಬ್ ಮಾಡಿದ್ರೆ ಹೆಂಗೆ? ದಯಮಾಡಿ ಏನಾದ್ರು ಹೇಳದಿದ್ರೆ ಅವ್ರು ಹೇಳದ ಮೇಲೆ ಹೇಳಿ ನೀವು. ನಿಮಗೆ you got every right to express your opinion or make a reaction. You got every right. But ಹಾಗಂತೇಳಿ ಅವ್ರು ಮಾತಾಡೋಕ್ಕೆ ಬಿಡದೆ ಹೋದ್ರೆ ಹೆಂಗೆ? Let him speak. ಏನಾದ್ರು ಇದ್ರೆ, ಅನ್ಪಾರ್ಲಿಮೆಂಟ್ರಿ ಇದ್ರೆ ಅಥವಾ ವಿಷಯಾಂತರ ಆಗಿದ್ರೆ ನೀವು ಹೇಳಿ, ಪಾಯಿಂಟ್ ಆಫ್ ಆರ್ಡರ್ ಮೂಲಕ ರೈಸ್ ಮಾಡಿ ಹೇಳಿ, ಬೇಡ ಅಂತ ಹೇಳೋದಿಲ್ಲ. ಮತ್ತೆ ಅವ್ರು ಮಾತಾಡೋಕ್ಕೆ ಬಿಡದೇನೆ ನಾಲ್ಕೈದು ಜನ ಒಟ್ಟಿಗೆ ಎದ್ದು ನಿಂತ್ಕೊಂಡು ತೊಂದರೆ ಕೊಟ್ರೆ ಹೆಂಗೆ ಮಾತಾಡೋಕ್ಕಾಗ್ತದೆ? ಮತ್ತೆ ಚರ್ಚೆ ಆಗದೆ ಹೆಂಗೆ? ಇಲ್ಲಿ ಅಸೆಂಬ್ಲಿ ನಡೆಯೋದು ಹೆಂಗೆ?
ವಿಷಯಾಂತರ ಆದಾಗಲೇ
ಅದರಿಂದ ದಯಮಾಡಿ I appeal to all the leaders in the opposition or members of the opposition, please ಅವ್ರು ಮಾತಾಡಕ್ ಬಿಡ್ಲಿ.
ಏನ್ ನಿಂತಿದ್ದೀವ?
ಅವ್ರು ಮಾತಾಡಿದ ಮೇಲೆ ಏನಾದ್ರು ಇದ್ರೆ ಹೇಳಿ ನೀವು.
ಗೌಡ್ರೆ, ಗೌಡ್ರೆ,
ನಾವು ಕೇಳ್ತಿರೋದು ಉಪಾಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಟ್ರ್ಯಾಕ್ ತಪ್ತಾ ಇರ್ತಾರೆ, ಆ ಟ್ರ್ಯಾಕಿಗೆ ತರುವಂತದ್ದು ಮಾಡ್ತಾ ಇದೀವಿ ಇವಾಗ.
ಇಲ್ಲ ಇಲ್ಲ, ಅವ್ರು ಏನಾರು ಮಾತಾಡ್ಲಿ.
ಅಲ್ಲ, ಈಗ ನಾವೇನ್ ಕೇಳ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ಕೇಳ್ಕೊಂಡು ಮಾತಾಡಿ. ಅವ್ರು ಒಪ್ಪಿಗೆ ಕೊಟ್ರೆ ಮಾತಾಡಿ, ಅವ್ರು ಈಲ್ಡ್ ಆದ್ರೆ ಮಾತಾಡಿ.
ಈಗ ನೀವು ಪ್ರತಿಪಕ್ಷದಲ್ಲಿದ್ದೀರಿ, ನೀವು ಪ್ರತಿಪಕ್ಷದಲ್ಲಿದ್ದೀರಿ ಇದ್ದಾಗ ನೀವು ಅದನ್ನೇ ಮಾಡಿರೋದಲ್ವಾ?
ಪ್ರತಿಪಕ್ಷದಲ್ಲಿ ಹಿಂಗೆ ಮಾತಾಡ್ತಿದ್ವಾ? ಮಧ್ಯ ಮಧ್ಯೆ ಎಲ್ಲ ಎದ್ದೆದ್ದಾಗೆಲ್ಲ ಮೆಂಬರ್ಗಳೆಲ್ಲ ಮಾತಾಡುವಾಗೆಲ್ಲ ಅಡ್ಡ ಬರೋದ?
ಯಾವಾಗ ಏನ್ ಬೇಕಾದ್ರೆ ಇವಾಗ ಅವ್ರು ಮಾತಾಡ್ತಿರೋದು ಗವರ್ನರ್ ಭಾಷಣದ ಮೇಲೆ, ಬಡ್ಜೆಟ್ ಬಗ್ಗೆ ಎಲ್ಲ ಮಾತಾಡ್ತಿರೋದು.
ನಿಮಗೆ ಇಷ್ಟ ಇಲ್ಲದೆ ಹೋದ್ರೆ, ನೀವು ಇಷ್ಟ ಇಲ್ಲದೆ ಹೋದ್ರೆ ಆಮೇಲೆ ಹೇಳಿ, ತಪ್ಪು ಹೇಳಿದ್ರೆ ಹೇಳಿ, ಆಮೇಲೆ ತಪ್ಪು ಹೇಳಿದ್ರೆ ಹೇಳಿ.
ಇಷ್ಟ ಇದ್ರೆ ಆದ್ಲೂ ಹೇಳ್ಬೇಕಲ್ಲ, ಇಂಟರ್ವೆನ್ ಆಗ್ಲೂ ಬೇಕಾಗುತ್ತೆ. ನೀವೇನ್ ಇಂಟರ್ವೆನ್ ಆಗ್ತಿರ್ಲಿಲ್ವಾ?
ಸುಮ್ಮನೆ ಮಧ್ಯ ಮಧ್ಯೆ ಎದ್ದು ಮಾತಾಡಿದ್ರೆ please don't allow
ನೀವು ಇಂಟರ್ವೆನ್ ಆಗ್ತಿರ್ಲಿಲ್ವಾ? ನೀವೇ ಇಂಟರ್ವೆನ್ ಆಗ್ತಿದ್ರಿ?
ಹೇಳ್ರಿ ಹೇಳ್ರಿ ಗೌಡ್ರ ಮಾತಾಡ್ರಿ,
him to speak.
ನೀವೇನ ಇಂಟರ್ವೆನ್ ಆಗ್ತಿದ್ದೀರಿ?
ಗೌಡ್ರ ಮಾತಾಡ್ರಿ ನೀವು, ಶಿವಲಿಂಗ ಗೌಡ್ರ ಮಾತಾಡ್ರಿ.
ನೋಡಿ, ಹಿಂದೆ ಮಾಡ್ತಿದ್ರಿ,
ಆಗಿದ್ದೀರಾ?
ಈಗ ಸನ್ಮಾನ್ಯ
ನೀವೇನ್ ಮಾಡ್ತಿದ್ರಿ ಆಗ?
ನೀವು ಇಂಟರ್ವೆನ್ ಆಗ್ತಾ ಇದ್ದೀರಲ್ಲ,
ಅಧ್ಯಕ್ಷರೇ.
ನೀವೇನ್ರಿ ಮಾಡ್ತಿದ್ರಿ?
ನಾವು ರೆಸ್ಪಾಂಡ್ ಮಾಡ್ತಿದ್ವಲ್ಲ ಅದಕ್ಕೆ, ನಾವು ರೆಸ್ಪಾಂಡ್ ಮಾಡ್ತಿದ್ದು.
ಏನ್ ಮಾತಾಡ್ತಿದ್ರಿ ನೀವು? ಸುಮ್ಮನೆ ಏನ್ ಮಾತಾಡ್ತೀರಿ? ಅವ್ರು ಮಾತಾಡುವಾಗ ಸುಮ್ಮನೆ ಕೂತಿರ್ಬೇಕು.
ಏನ್ ಬೇಕಾದ್ರೂ ಮಾತಾಡ್ಲಿಕ್ಕಾಗತ್ತಾ?
ಏನಾರು ಹೇಳೋದಾದ್ರೆ ಆಮೇಲೆ ಹೇಳಿ.
ಅಲ್ಲ, ಸಬ್ಜೆಕ್ಟ್ ಬಿಟ್ಟು ಮಾತಾಡೋದು ಬೇಡ, ಮಾತಾಡ್ಲಿ.
You take the permission of the chair
S
ಏನ್ ಮಾತಾಡೋದು ಬೇಡ ಅಂತ
and
S S,
ಹೇಳಿದೀವ
please tell.
ಮಾತಾಡ್ರಿ ಮಾತಾಡ್ರಿ.
ನಾವು?
ನಾನು I don't come in your way, I don't come in
ವಿಷಯ ಬಿಟ್ಟು ವಿಷಯಾಂತರ ಆಗೋದು ಬೇಡ ಅಂತ ಹೇಳ್ತಾ ಇದೀವಿ.
ವಿಷಯ ಅಲ್ಲ,
your way.
ಈ ರೀತಿ ನಮಗೇನು ಏನು ಉಪಾಧ್ಯಕ್ಷರು ನಮಗೇನು ಬಿಟ್ಟಿಲ್ಲ,
ಅವ್ರು ಅಲ್ಲಲ್ಲ ಅಲ್ಲ
ಏನ್ ಬಿಟ್ಟಿಲ್ಲ?
ನಮಗೇನು ಏನ್ ಬೇಕಾದ್ರೆ ಮಾತಾಡ್ಲಿಕ್ಕೆ ಅವಕಾಶ ಏನ್ ಕೊಟ್ಟಿಲ್ಲ.
ನೋ, ಅವ್ರು ಮಾತಾಡಕ್ಕೆ ಬಿಟ್ಟಿಲ್ಲ.
ಅಲ್ಲಲ್ಲ ಮಾತಾಡ್ರಿ,
ಅವ್ರು ಎಷ್ಟು 10 ನಿಮಿಷದಿಂದ ಮಾತಾಡಕ್ಕೆ ಬಿಟ್ಟಿಲ್ಲ.
ಇಂಟರ್ವನ್ ಆಗ್ಲಿ ಅಂತಾನೆ ನಾವು ಒತ್ತಾಯ ಮಾಡ್ತಿರೋದು ಉಪಾಧ್ಯಕ್ಷರಿಗೇನೆ.
ಮಾತಾಡ
ಏನ್ ಮಾಡ್ಬೇಕು ಅವರು?
ನಾವು ಕೇಳ್ತಿರೋದು ಉಪಾಧ್ಯಕ್ಷರಿಗೇನೆ ಕೇಳ್ತಿರೋದು.
ಅಲ್ಲ, ಅವ್ರು ಮಾತಾಡ್ಲಿ.
ಉಪಾಧ್ಯಕ್ಷರಿಗೆ ನಾವು
ಅವ್ರು ಮಾತಾಡ್ಲಿ, ಆಮೇಲೆ ಹೇಳಿ.
ಅಶ್ವತ್ಥ ನಾರಾಯಣ ಅವ್ರು ಮಾತಾಡ್ಲಿ,
ಅಶ್ವಥ್ ನಾರಾಯಣ ಆಮೇಲೆ ಹೇಳ್ರಿ,
ಉಪಾಧ್ಯಕ್ಷರ ಮೂಲಕನೇ
ಮಾತಾಡ
ಏನ್ ಹೇಳ್ಬೇಕು ಅಂತ ಹೇಳ್ರಿ ಆಮೇಲೆ.
ಹೇಳ್ತಿರೋದು.
ಅಲ್ಲ ಅವ್ರು.
ಸನ್ಮಾನ್ಯ ಉಪಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡೋ ಬರದಲ್ಲಿ "Don't allow him to speak" ಅನ್ನುವಂತ ಮಾತನ್ನ ತಮ್ಗೆ ಹೇಳಿದ್ರು. I think ಒಬ್ಬ ಮುಖ್ಯಮಂತ್ರಿಗಳಾಗಿ ಈ ರೀತಿ ಹೇಳೋದು ಸರಿಯಲ್ಲ. Please remove that word from the ಕಡತದಿಂದ.